Audio Jungle.
ನಮಸ್ಕಾರ ವೀಕ್ಷಕರೇ. ಹೌದು, ನೀವು ನೋಡ್ತಾ ಇರೋ ಹಾಗೆ ರಾತ್ರಿ ಒಂಬತ್ತು ಗಂಟೆಗೆ ಪ್ರಸಾರ ಆಗೋ ನಂದಗೋಕುಲ ಧಾರಾವಾಹಿ Colors Kannada ವಾಹಿನಿಯಲ್ಲಿ ಏನಿದು ಹೊಸ ಟ್ವಿಸ್ಟು, ಹೊಸ ಪ್ರೋಮೋ ರಿಲೀಸ್ ಆಗಿದೆ. ಎಷ್ಟು ಜನ ನೋಡಿದ್ದೀರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಆದರೆ ನಮ್ಮ ಕರ್ತವ್ಯ ಏನು, ಏನು ನಡೀತಾ ಇದೆ ಅನ್ನೋದನ್ನು ನಿಮಗೆ ತಿಳಿಸೋದಷ್ಟೇ ನಮ್ಮ ಜವಾಬ್ದಾರಿ. ಸೊ ಹಾಗೆ ತಿಳಿಸೋದಕ್ಕೆ ಅಂತಲೇ ಬಂದಿದ್ದೀನಿ ನಾನು. ಹೌದು, ನಂದಗೋಕುಲ ಧಾರಾವಾಹಿಯಲ್ಲಿ ಮಹಾ ತಿರುವು ನಡೀತಾ ಇದೆ. ಅಮೂಲ್ಯ ಪ್ರೀತಿಸಿದ ಹುಡುಗ ಮೋಸ ಮಾಡಿದ್ದಕ್ಕೆ ಅವಳು ಸಾಯೋದಕ್ಕೆ ಹೊರಟಿದ್ದಾಳೆ. ಈ ಕಡೆ ಪಾಪ ಅವರಪ್ಪ ಸಾಯಬೇಕು ಅಂತ ತೀರ್ಮಾನ ಮಾಡಿಕೊಂಡು ಇದು ಮಾಡ್ಕೊಂಡಿದ್ದಾರೆ. ಜನ ನೋಡಿದವರೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಈಗಲೇ ಇಷ್ಟು ಮಾತಾಡೋರು ಇನ್ನೂ ಮದುವೆ ಆಗಿಲ್ಲ, ಯಾರ ಜೊತೆನೂ ಓಡಿ ಹೋಗಿ ಮೋಸ ಮಾಡಿಬಿಟ್ಟು ಬಂದಿದ್ದಾಳೆ ಅಂತ ಅಂದರೆ ಜನ ಎಷ್ಟೆಲ್ಲ ಮಾತಾಡಬಹುದು ಅನ್ನೋದನ್ನು ತಲೇಲಿ ಇಟ್ಕೊಂಡು, ಒಂದು ಹೆಣ್ಣಿಗೆ ನಿಜವಾಗ್ಲೂ ಏನು ತಪ್ಪು ಮಾಡಿಲ್ಲ ಅಂತ ಅಂದ್ರೂ ಜನ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇದನ್ನು ತಲೆಯಲ್ಲಿ ಇಟ್ಕೊಂಡು ನಮ್ಮ ಗಿರಿಜಾ ತನ್ನ ಅಣ್ಣನ ಮರ್ಯಾದೆ ಉಳಿಸ್ಬೇಕು ಅಂತ ತನ್ನ ಮಗ ವಲ್ಲಭನ ಜೊತೆಗೆ ಅಮ್ಮನ ಮದುವೆ ಮಾಡ್ಕೊ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾರೆ. ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ನಮ್ಮ ವಲ್ಲಭ ಕೂಡ ಅಮ್ಮನ ಮದುವೆ ಆಗೋಕ್ಕೆ ರೆಡಿ ಆಗ್ತಾ ಇದ್ದಾನೆ. ಇದಾದಮೇಲೆ ಏನಾಗಬಹುದು, ನಮ್ಮ ಅಮ್ಮು ಲೈಫಲ್ಲಿ ಏನಾಗಬಹುದು ಅನ್ನೋದನ್ನು ನೋಡಬೇಕು ಅಂತ ಅಂದರೆ ನೀವು ನಂದಗೋಕುಲ ಧಾರಾವಾಹಿನ ನೋಡಬೇಕು. ನಿಮಗೆ ನಾವು ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.